ಹೆಂಗೋ ಈಗ ಬಂದ ಈಕಿ ಹೇಳಿ ನಾನು ಹೋಗಿ ಬರ್ಬೇಕು. ಹೋಗಿ ನನ್ನ ಮಕ್ಕಳು ನೋಡ್ಕೊಂಡು ನನ್ನ ಗಂಡಗ ತಪ್ಪಾತಂತೆ ಕಾಲು ಬಿದ್ದ ಬರ್ಬೇಕು. ಹೋಗ್ತೇನೆ, ಈಗ ಹೋಗ್ತೇನೆ ನಾನು. ಮನೆ ಗಂಟ ಅಂತೂ ಬಂದನ, ಒಳಗೆ ಹೋಗೋನು. ನನ್ನ ಮಕ್ಕಳು ಏನು ಮಾಡಕತ್ತಾರೋ ಏನೋ, ಎಲ್ಲದಾರೋ ಏನೋ. ಅವ್ರನ್ನ ನೋಡಿ ಮಾತಾಡ್ಸಿ ನನ್ನ ಗಂಡನ ತಪ್ಪಾತಂತೇಳಿ ಕಾಲು ಬಿದ್ದ ಕೇಳಿ ಇಲ್ಲೇ ಉಳಿಬೇಕು ನಾನು, ಇಲ್ಲೇ ಉಳಿಬೇಕು. ರೀ ರೀ ಸುಂದ್ರಿ, ಅಮ್ಮು, ಅಮ್ಮಗ ಎಲ್ಲರೂ ಎಲ್ಲದ್ರಿ? ಮನೆಗೆ ಯಾರು ಇಲ್ಲ. ಮನೆ ನೋಡಿದ್ರೆ ಬಾಗಿಲ ತೆಗ್ದಿದ್ದೈತಿ. ಎಲ್ಲರೂ ಎಲ್ಲಿ ಹೋದ್ರು? ಯಾರು ಒಬ್ರು ಕಾಣಿಸವಾರ ಅಲ್ಲ ಮನ್ಯಾಗ. ಎಲ್ಲಿ ಹೋದ್ರು ಎಲ್ಲರೂ? ಚಿಕ್ಕಮ್ಮ, ನೀವು ನೀವು ಜೈಲಿಂದ ಬಂದ್ರ ಚಿಕ್ಕಮ್ಮ? ಅಯ್ಯೋ, ನಿಮ್ಮನ್ನ ನೋಡಿ ಭಾಳ ಖುಷಿ ಆಯ್ತು ಚಿಕ್ಕಮ್ಮ. ಅಮ್ಮ, ಅಮ್ಮಗ, ನಿಮ್ಮಪ್ಪ ಎಲ್ಲ ಎಲ್ಲಿದಾರು? ಯಾರು ಒಬ್ರು ಕಾಣಿಸವಾರ? ಅಪ್ಪ ಇನ್ನೂ ಅಮ್ಮಗನ್ನ ಕರ್ಕೊಂಡ್ ಬಂದಿಲ್ಲ ಚಿಕ್ಕಮ್ಮ. ಅಮ್ಮು ಹೊರಗ ಆಟ ಆಡಕ ಹೋಗಿದ್ದಾಳ, ನಾನು ಒಳಗಡೆ ಕೆಲಸ ಮಾಡತ್ತಿದ್ನಿ. ನೀವು ಹೀಗೆ ನಿಮಗೆ ಗೊತ್ತಿಲ್ಲ, ನೀವು ಅಲ್ಲಿ ದವಾಖಾನೆಗೆ ಹೋಗೇ ಇಲ್ಲ ಚಿಕ್ಕಮ್ಮ? ನೀವು ಹಾಸ್ಪಿಟ್ಲ್ಗೆ ಹೋಗಿಲ್ಲ? ಇಲ್ಲ, ನಾನು ಹೋಗಲಿಲ್ಲ. ನಾನು ಮನೆಗೆ ಕರ್ಕೊಂಡ್ ಬಂದಿರ್ಬೋದೇನೋ ಅಂತೇಳಿ ಮನೆಗೇನ ಬನ್ನಿ, ಆದರೆ ಇನ್ನೂ ಮನೆಗೆ ಬಂದಿಲ್ಲ. ಯಾಕೆ ಇನ್ನೂ ಮನೆಗೆ ಬಂದಿಲ್ಲ? ಏನಾಯ್ತು? ಇಷ್ಟೊತ್ತಿಗೆ ಬರಬೇಕಾಗಿತ್ತಲ್ಲ, ಇಷ್ಟೊತ್ತಿಗೆ ಆರಾಮಾಗಿರ್ಬೋದಲ್ಲ. ಹೌದು ಚಿಕ್ಕಮ್ಮ, ಆದ್ರೆ ಅಪ್ಪ ಕಟ್ಟಾಕ ರೊಕ್ಕಿಲ್ಲ ಅಂತೇಳಿ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿ ಹೋದ್ರು. ಯಾವಾಗ ನಾವು ರೊಕ್ಕ ಕಟ್ತೇವೋ ಅವಾಗ ಬಿಡ್ತೇನೆ ಅಂದ್ರೆ ಅಮೋಘನ ಅಂತೇಳಿ ಹೇಳಿದ್ರು. ಅಷ್ಟೇ ಚಿಕ್ಕಮ್ಮ ನನಗೆ ಗೊತ್ತಿರೋದು. ಅಯ್ಯೋ ಹೌದನ? ದೇವ್ರೆ, ಏನಪ್ಪ ಮಾಡೋದು ಈಗ? ನಾನು ಹೆಂಗೆ ಕೇಳಿ? ಎಲ್ಲ ತಪ್ಪು ಮಾಡಿರೋದು ನಾನು, ನನ್ನಿಂದನೇ ಎಲ್ಲ ಆಗಿರೋದು ಅಂತ ನಾನು ಅನ್ಕೊಂಡೆ. ಎಲ್ಲ ಆಗಿರೋದು ನಿನ್ನಿಂದ ಹಾಳಾದಾಕಿನ. ನೀನು ನೆಟ್ಟಗೆ ಇರಲಿಲ್ಲ ಅಂದು ಅವತ್ತ ಸತ್ತಿದ್ರೆ ನನಗೆ ಈ ಪರಿಸ್ಥಿತಿ ಬರ್ತಿರ್ಕಿಲ್ಲ. ಹಾಳಾದಾಕಿ ಸಾಯ್ದ ಇನ್ನ ನನ್ನ ಇಲ್ಲಿ ನನ್ನ ಕಣ್ಣು ಮುಂದೆ ನಿಂತಾಳ. ಎಲ್ಲ ಆಗಿದ್ದು ನಿನ್ನಿಂದನ. ಇದು ಯಾವಾಗ ನಾನು ಯಾಕಾರ ಮದ್ವೆ ಆದ್ನು, ಒಂದು ಮಗು ಇರೋದನ್ನ ಯಾಕಾರ ಮದ್ವೆ ಆದ್ನು ಏನೋ ಈಗ ಅನ್ಸಾದತ್ ನನಗೆ. ಅಲ್ಲ ಹಾಳಾದಾಕಿನ, ನೀನು ನೆಟ್ಟಗೆ ಇರೋದಲ್ಲ, ಈಗ ನಾನು ಜೈಲಿಗೆ ಹೋಗ್ಬೇಕು. ನನ್ನ ಮಗ ದವಾಖಾನ್ಯಾಗ ಅದಾನ, ನನ್ನ ಗಂಡ ರೊಕ್ಕಕ್ಕಾಗಿ ಎಲ್ದಾಡಕತ್ತಾನ. ಎಲ್ಲ ಆಗಿದ್ದು ಯಾರಿಂದ? ನಿನ್ನ ಈ ಹೊಲಸು ಕಾಲ್ಗುಣದಿಂದನ. ಅದಕ್ಕೆ ನೀ ಹುಟ್ಟು ಕೊಡ್ದ ನಿಮ್ಮ ಅವ್ವ ಸತ್ತು ಹೋದ್ಲ. ಹಾಂ, ಯಾಕೆ ಹೇಳು? ನೀ ಇನ್ನ ಭೂಮಿಗೆ ಹಿಂಗೆ ಹೊಟ್ಟೆಯಾಗಿಂದ ಹೊರಗೆ ಬರ್ಕೊಡ್ದಂದ್ರೆ ನಿಮ್ಮ ಅವ್ವ ಸತ್ತಾಳಂದ್ರೆ ನೀನು ಕಾಲ್ಗುಣ ಎಂತಾಗಿರಬಾರ್ದ ದರಿದ್ರ. ಅಯ್ಯೋ ಚಿಕ್ಕಮ್ಮ, ಯಾಕೆ ಚಿಕ್ಕಮ್ಮ ನನ್ನ ಬೈತೀರ? ನಾನೇನು ಮಾಡಿನಿ ಚಿಕ್ಕಮ್ಮ? ಪಾಯಸ ತಿಂದೇ ಇರೋದು ನನ್ನ ತಪ್ಪ. ಜಗಳ ಮಾಡಿ ಅಮ್ಮಂಗ ಇಸ್ಕೊಂಡ್ರೆ ನಾನೇನು ಮಾಡಲಿ ಚಿಕ್ಕಮ್ಮ? ನನ್ನ ಮೇಲೆ ನೀವು ತಪ್ಪ ಹಾಕಿದ್ರೆ ಹೆಂಗೆ ಚಿಕ್ಕಮ್ಮ? ಮಾಡೋದಿಲ್ಲ ಮಾಡಿ ಏನು ಗೊತ್ತಿಲ್ಲ ಅಂತ ಅಂತೀನ? ಒಂದೆರಡು ತೆಗೆದು ಕೊಟ್ಟನಂದ್ರೆ ನೋಡಿ ಕಪಾಳಿಗೆ ನಿನ್ನ. ನನಗೂ ಸಾಕಾಗೋಗೈತಿ. ಅವ್ರ ಮನ್ಯಾಗ ಅಲ್ಲಿ ನಾನು ಇರ್ಬೇಕನ? ನಮ್ಮ ಅನ್ನಗಳ ಮನ್ಯಾಗ ಎಷ್ಟು ದಿನ ಅಂತ ಇರಲಿ ನಾನು? ನಾನು ಇಲ್ಲೇ ಇರ್ಬೇಕು. ನನ್ನ ಗಂಡನ ಹೋಗಿ ಕೇಳ್ಬೇಕಂದ್ರೆ ನಾನು ಹೆಂಗೆ ಹೋಗ್ಲಿ ಈಗ? ಇಲ್ಲಿ ಆದ್ರೆ ಹೆಂಗೋ ಒಂದು ಹೊಡೆದ್ರು ಹೊಡಿಸ್ಕೊಳಕ್ ಬರ್ತೈತಿ. ಆದ್ರೆ ಹಾಸ್ಪಿಟ್ಲಿಗೆ ಹೋಗಿ ಅವನ್ನ ಹೆಂಗೆ ಕೇಳಿ ನಾನು? ನನ್ನನ್ನು ಅಲ್ಲಿ ತಪ್ಪಲ್ಲಿ ಹೊಡಿತಾನ ಅವನು. ಯಾಕಂದ್ರೆ ನಾನು ಮಾತಾಡ್ಸ್ಬೇಡ, ನಮ್ಮ ಮನೆಗೆ ಬರಬೇಡ ಅಂತ ಹೇಳಿದಾನ ನನಗೆ. ನಾನೀಗ ನಮ್ಮ ಅಣ್ಣನ ಮನ್ಯಾಗ ಅದನ ಏನು ಮಾಡ್ತೀವೋ ಬಿಡ್ತೀವಿ ನನಗಂತೂ ಗೊತ್ತಿಲ್ಲ. ಸುಂದ್ರಿ, ನೀನು ಬಂದ ಹೆಂಗೆ ಕರ್ಕೊಂಡು ಹೋಗ್ತಿದ್ದೋ ಗೊತ್ತಿಲ್ಲ. ನೀನು ಬಂದ ನಿಮ್ಮಪ್ಪ ನೊಪ್ಪಿಸಿ ನನ್ನ ನೀನು ಮನೆಗೆ ಕರ್ಕೊಂಡು ಬರ್ಬೇಕು. ನಾನು ನಿನಗೆ ಹೇಳಕತ್ತನ ನೋಡು, ಎಲ್ಲ ಆಗಿದ್ದು ನಿನ್ನಿಂದನ ಐತಿ. ನಿನ್ನಿಂದ ನನಗೆ ಇಂಥ ಪರಿಸ್ಥಿತಿ ಬಂದತಿ ಈಗ. ಅದಕ್ಕೆ ನೋಡಿ ನಾನು ನಿನಗೆ ಹೇಳಕತ್ತನ, ಇನ್ನೊಂದು ವಾರದಾಗ ಅಮೋಘ ಮನೆಗೆ ಬಂದ್ಮೇಲೆ ನೀ ನನ್ನ ಕರೆಯಕ್ಕೆ ಬರ್ಬೇಕ. ನಿಮ್ಮಪ್ಪ ಹೇಳಿ ನಿಮ್ಮಪ್ಪ ಒಪ್ಪಿಸಿ ನೀನು ನನ್ನ ಈ ಮನೆಗೆ ಕರ್ಕೊಂಡು ಬರ್ಬೇಕ.
ಅಯ್ಯೋ ಚಿಕ್ಕಮ್ಮ, ಅಪ್ಪ ಇವಾಗ ಆಗ ಹೇಳೇ ಬಿಟ್ಟ, ನಿಮ್ ಚಿಕ್ಕಮ್ಮ ಜೈಲ್ಯಾಗ ಅದಾರು, ಆಕಿ ನಿನ್ ಮುಂದೆ ಈ ಮನೆಯೊಳಗ ಸೇರಿಸ್ದಂಗ. ನೀನೇನಾದ್ರೂ ಚಿಕ್ಕಮ್ಮನ ಕರ್ಕೊಂಬರೋಣ ಅಂತ ಅಂದೆ ಅಂದ್ರ ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡು ಸುಂದ್ರಿ ಅಂತ ಕೆಲಸ ಅಪ್ಪ ನನ್ಗೆ ವಾರ್ನಿಂಗ್ ಮಾಡಿದಾರೆ ಚಿಕ್ಕಮ್ಮ. ನಾನು ಹೆಂಗ ಅಪ್ಪನ ಕೇಳಿ? ನಿಮ್ಮಪ್ಪ ನೀ ಹೇಳಿದ್ರ ಒಪ್ಕೊಂಡ ಒಪ್ಕೋತಾನ, ನಾಟಕ ಮಾಡ್ತಾನಂಗ. ವಾರ್ನಿಂಗ್ ಅವ ಯಾಕೆ ಹಾಕ್ತಾನ ನಿನಗ? ಹಾ ನಾಟಕ ಮಾಡ್ತೇನೆ ನಾಟಕ? ಏ ನೀನು ನಾಟಕ ನನಗೆ ಗೊತ್ತಿಲ್ಲ. ನಮ್ಮ ಮನೆಗೆ ನಾನು ಬರಾಕ, ನನ್ನ ಗಂಡ ಮನೆಯೊಳಗೆ ನಾನು ಬರಾಕ ಅಂಚ್ಕೊಂತ ಬರ್ಬೇಕಾಗತ್ತ ಈಗ. ಹಾಂ, ಎಲ್ಲಿ ಏನಂತಾರೋ, ಏನು ಮಾಡ್ತಾರೋ, ಏನು ಹೊಡಿತಾರೋ ಬಡಿತಾರೋ ಅಂತೇಳಿ ಎಲ್ಲ ಆಗಿದ್ದು ಯಾರಿಂದ? ಈ ದರಿದ್ರ ನಿನ್ನಿಂದ ನಿನ್ನಿಂದನ ಸುಂದ್ರಿ. ನೀನು ಎಲ್ಲಿಂದ ಇದಿ ಆಗಿದ್ದಿ ನನಗೆ? ಹಾಂ, ನಿಮ್ಮ ಅವ್ವ ಇದ್ದಿದ್ರೆ ನಾನು ಈ ಮನೆಗೆ ಬರ್ತಾರ ಇರಲಿಲ್ಲ. ನಿಮ್ಮವ್ವ ನೀನು ಹುಟ್ಟು ಕೊಡ್ದಂದ್ರೆ ಸತ್ತು ಹೋಗ್ಬಿಟ್ಲ. ನೀನು ಕಾಲಗುಣನ ಓದಿದ್ಲಿ, ನಾಳೆ ನೀ ಮದುವೆಯಾಗಿ ಹೋದಿ ಅಂದ್ರೆ ಆ ಮನೆ ಉದ್ಧಾರ ಆದಂಗನ, ಉದ್ಧಾರ ಆದಂಗನ ಆ ಮನೆ. ಅಯ್ಯೋ ಚಿಕ್ಕಮ್ಮ, ಹಿಂಗೆಲ್ಲ ಅನ್ಬೇಡ ಚಿಕ್ಕಮ್ಮ, ನನಗೆ ಒಂಥರ ಮನ್ಸಿಗೆ ಬೇಜಾರಾಗ್ತತಿ. ಅಂತ ತಪ್ಪು ನಾನೇನು ಮಾಡೀನಿ ಚಿಕ್ಕಮ್ಮ? ಅಯ್ಯೋ ಚಿಕ್ಕಮ್ಮ, ನಾನೇನು ಮಾಡೀನಿ? ಅವರು ಏನಾಗಿತ್ತೋ ಏನೋ ನನಗೆ ಗೊತ್ತಿಲ್ಲ, ನಮ್ಮಮ್ಮ ಯಾಕೆ ಸತ್ರು ಅಂತ ನನಗೆ ಗೊತ್ತಿಲ್ಲ. ಆದ್ರೆ ನೀವು ಎಲ್ಲ ನನ್ನಿಂದನೇ ಅಂತಾರಲ್ಲ ಚಿಕ್ಕಮ್ಮ, ನಾನೇನು ಮಾಡೀನಿ? ನಾನು ಆ ಪಾಯಸ ತಿಂದಿದ್ದ ತಿಂದು ಸತ್ತಿದ್ರೆ ಚಲೋ ಇತ್ತು. ನಾನು ನಮ್ಮಮ್ಮನಂತೆಗ ಹೋಗ್ಬಿಡ್ತಿದ್ನಿ. ಹೋಗ್ಬಿಡ್ತಿದ್ದೆ ತಾಯಿ ತಿನ್ಬೇಕಲ್ಲ ಮತ್ತೆ. ನನ್ನ ಮಗ ಕೊಟ್ಟ ನನ್ನ ಮಗನ ದವಾಖಾನೆ ಇಡುವಂಗ ಯಾಕೆ ಮಾಡಿದಿ? ಎಲ್ಲ ಆಗಿದ್ದು ದರಿದ್ರ ನಿನ್ನಿಂದನ ದರಿದ್ರ. ಹಾಂ, ಮೊದಲ ನೀನು ಸಾಯ್ಬೇಕಾಗಿತ್ತು. ಹ್ಞೂ, ಏನು ಮಾಡ್ತೀವೋ ಬಿಡ್ತೀವೋ ನನಗಂತೂ ಗೊತ್ತಿಲ್ಲ ಸುಂದ್ರಿ. ನೋಡು, ನಾನೀಗ ಹೋಗ್ತಾನ, ಒಂದು ವಾರದಾಗ ನೀನು ನನ್ನ ಕರೆಯಾಗಿ ಬರ್ಬೇಕು. ಅದು ಒಂದು ವಾರದಾಗ ಅಂತಲ್ಲ, ಅಮ್ಮಗ ಮನೆಗೆ ಬಂದ್ಕೊಳ್ಳ ಅಂದ್ರೆ ನೀನು ನನ್ನ ಕರೆಯಾಗಿ ಬರ್ಬೇಕು. ನಿಮ್ಮಪ್ಪ ಹೆಂಗೆ ಒಪ್ಪಿಸ್ತೀವೋ ಬಿಡ್ತೀವೋ ನನಗಂತೂ ಗೊತ್ತಿಲ್ಲ. ಒಪ್ಪಿಸ್ ಕೆಲಸ ನೀನು ನನ್ನ ಕರೆಯಾಗಿ ಬರ್ಬೇಕು. ನೀನು ನಿನ್ನ ಕರೆಯಾಗಿ ಬಂದಿದ್ರ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಂಗಿಲ್ಲ. ಹ್ಞೂ, ನೋಡಿ ಏನು ಮಾಡ್ತಂತ ನನಗೆ ಗೊತ್ತಿಲ್ಲ.
ಆಪರೇಷನ್ ಮಾಡಕ್ಕೆ ಒಪ್ಕೊಂಡಿರೋದನ್ನ ನಾನು ಸುಂದ್ರಿ ಮುಂದೆ ಹೇಳಬಾರ್ದು. ನಾನು ಆಪರೇಷನ್ ಮಾಡಿಸ್ಕೊತಾನಂತಂದ್ರೆ ಸುಂದ್ರಿ ಭಾಳ ನೋವು ಪಡ್ತಾಳೆ. ಅದಕ್ಕೆ ನಾನು ಆಪರೇಷನ್ ಮಾಡಿಸ್ಕೊತಾನಂತೇಳಿ ಆಕಿಗೆ ಹೇಳಂಗಿಲ್ಲ. ಕಿಡ್ನಿ ಕೊಡತನಂತ ಆಕಿಗೆ ಹೇಳಂಗಿಲ್ಲ. ನನ್ನ ಕಿಡ್ನಿ ಎಲ್ಲ ಮ್ಯಾಚ್ ಆಗೈತಿ, ಎಲ್ಲ ಚೆಕ್ ಮಾಡಿ ಟೆಸ್ಟ್ ಮಾಡಿ ಹೇಳಿತಾರ. ಇವತ್ತು ಸಾಯಂಕಾಲ ತಕ್ಕೋತಾರಂತ. ಅದಕ್ಕಾಗಿ ನನ್ನ ಮಗಳು ನೋಡಿ ಹೋದ್ರತಂತ ಮನೆಗಂಟ ಬಂದೀನಿ. ನನ್ನ ಮಗಳು ನೋಡ್ಕೊಂಡು ಹೋಗ್ತೇನೆ. ಯಾಕಂತಂದ್ರೆ ನಾನೇನೋ 4 ದಿನ ಇರಂಗಿಲ್ಲ. ನನ್ನ ಮಗಳು ಎಲ್ಲ ಮನೆ ಜವಾಬ್ದಾರಿ ತಗೋಬೇಕು. ಆಕಿಗೆ ಅದನ್ನು ನಾನು ಹೇಳಿ ಹೋಗ್ಬೇಕು. ಹೋಗಿ ಆಕಿಗೆ ಹೇಳಿ ಚಂದ ಒಗತಿಂದ ಇರಂತ ಹೇಳಿ ಹೋಗ್ತೇನೆ.
ನೀನು ಇರ್ದಿದ್ರ ಹಿಂಗೆಲ್ಲ ಆಗ್ತರ್ಕಿನ ಇಲ್ಲ. ಹಾಂ, ಗಂಡ ಚಲೋ ಅದನ ಜೊತೆ ಚಂದಾಗ ಜೀವನ ಮಾಡ್ಬೇಕಂತಂದ್ರ ನೀನು ನನಗೆ ಇದಿ ಆಗ್ಬಿಟ್ಟಿದಿ, ಇದಿ ಆಗ್ಬಿಟ್ಟಿದಿ ನನಗೆ.
ನಮ್ಮ ಮನೆಗೆ ಯಾರು ಬಂದರು ಇಂಥ ಪರಿಪಾಯ ಮಾಡತ್ತಾರ? ಮಂಜವ್ವ ಏನಾರ ಬಂದಾಳನ ನೋಡ್ತಾರಿ. ಮಂಜವ್ವ, ನೀನು ನನ್ನ ಮಗಳ ಬೈಯಾಕ ನಿನಗೇನು ಅಧಿಕಾರ ಐತಿ? ಇಲ್ಲಿ ಯಾಕೆ ಬಂದಿದ್ದಿ ನೀನು? ಹಾ, ನೀನು ಯಾಕೆ ನಮ್ಮ ಮನೆಯೊಳಗೆ ಬಂದಿದ್ದಿ ಅದನ್ನ ಹೇಳು ಫಸ್ಟ್. ನಿನಗೇನು ಹೇಳಿದೆ ನಾನು? ನೀ ನಮ್ಮ ಮನೆ ಕಾಲು ಇಡುವಂಗಿಲ್ಲ, ನನ್ನ ನಿನ್ನ ಸಂಬಂಧ ಮೊನ್ನೆ ಮುಗಿದು ಹೋತಂತ ಹೇಳಿದನ. ಆದ್ರೂ ನೀ ಇಲ್ಲಿ ಗಂಟೆ ಯಾಕೆ ಬಂದಿ ನೀನು?
ಅಯ್ಯೋ ರೀ, ನಂದು ತಪ್ಪಾಗೈತ್ರಿ, ನನ್ನ ಕ್ಷಮಿಸ್ಬಿಡ್ರಿ. ಒಂದ್ಸರಿ ತಪ್ಪು ಮಾಡಿದಾರ ಅಂದ್ಮೇಲೆ ಕ್ಷಮಿಸ್ಬೇಕಲ್ರಿ ನೀವು. ನಾನು ನಿಮ್ಮ ಕಾಲಿಗೆ ಬೀಳ್ತೀನಿ ರೀ, ನನ್ನ ಕ್ಷಮಿಸ್ರಿ, ನಿಮ್ಮ ಕೈ ಮುಗಿತೇನ್ರಿ.
ಮತ್ತೆ ಬರೋದಲ್ದ ಮತ್ತೆ ನನ್ನ ಮಗಳು ಬೈಯಾಕತ್ತಿದಿ. ಎಷ್ಟು ಧೈರ್ಯ ಇರಬಾರ್ದು ನಿನಗ ನನ್ನ ಮಗಳನ್ನ ಬೈಯಾಕ. ನೀನ್ ಯಾರ್ಲಿ ನನ್ನ ಮಗಳನ್ನ ಬೈಯಾಕ? ಹಾ, ನಿನಗ ಏನು ಯೋಗ್ಯತೆ ಐತಿ? ಹಾ, ನೀನು ಇಂಥ ಚಾಂಡಾಳಿದಿ ಗೊತ್ತೈತೇನ? ಹಾ, ಅದಲ್ದ ಮತ್ತೀಗ ನನ್ನ ಮನೆಗೆ ಬಂದ ನನ್ನ ಮಗಳನ್ನ ಬೈಯಾಕತ್ತಿದಿ. ಎಷ್ಟು ಧೈರ್ಯ ಇರಬಾರ್ದು ನಿನಗ. ನೀನ ಹಾಳಾದಾಕಿ, ನೀನ ಇದಿಯಾಗಿದಿ ಈ ಮನೆಗ. ಶನಿ ಒಕ್ಕರ್ಸ್ಕೊಂಡಂಗ ಒಕ್ಕರ್ಸ್ಕೊಂಡಿದ್ದಿ ನಮ್ಮ ಮನೆಗೆ. ಹಾ, ಎಲ್ಲಿಂದ ಬಂದಿದ್ಯೋ ಏನೋ. ನನ್ನ ಮಗ ಸಾಯುವಂಗಾತ ನಿನ್ನ ಸಲುವಾಗಿ. ಇಲ್ಲ ನನ್ನ ಮಗಳು ಸಾಯ್ತಿದ್ಲು, ಈಗ ನನ್ನ ಮಗ ಸಾಯಾಕತ್ತಾನು. ಇಬ್ಬರು ಆಕಿ ನನ್ನ ಮಗಳಾದ್ರ ಅವನು ಹೆಂಗ ನಿನ್ನ ಮಗ ಅಂತ ಅನ್ಕೋತಿಲ್ಲ, ಹಂಗ ಆಕಿನೂ ನೀನು ನನ್ನ ಮಗಳಂತ ಅನ್ಕೊಂಡಿಲ್ಲ. ನೀನು ಮೊದಲು ನಾಟಕ ಮಾಡಿದ್ಯಲ್ಲ, ಅವಾಗ ಯಾಕೆ ನಾಟಕ ಮಾಡಿದಿ?
ನಿಮ್ಮ ಕಾಲಿಗೆ ಬೀಳ್ತೇನ್ರಿ, ನನ್ನ ಕ್ಷಮಿಸ್ಬಿಡ್ರಿ, ನಂದು ತಪ್ಪಾಗೈತಿ. ನೀವು ತಪ್ಪು ಒಪ್ ನನ್ನ ಕ್ಷಮಿಸಿದ ನನ್ನ ಮಠ ನಾನು ನಿಮ್ಮ ಕಾಲು ಬಿಡಂಗಿಲ್ರಿ, ನಿಮ್ಮ ಕಾಲು ಬಿಡಂಗಿಲ್ಲ, ನನ್ನ ಕ್ಷಮಿಸ್ಬಿಡ್ರಿ ರೀ. ತಪ್ಪು ಮಾಡೇನ್ರಿ, ಒಂದ್ಸರಿ ನನ್ನ ಕ್ಷಮಿಸಿ ನೋಡ್ರಿ. ನಾನು ಚಂದಾಗ ಜೀವನ ಮಾಡ್ತೀನಿ ನಿನ್ನ ಮುಂದೆ. ಈಗಿನೂ ನನ್ನ ಮಗಳು ಅನ್ಕೋತಾನು, ಅವ್ರನ್ನೂ ನನ್ನ ಮಕ್ಳು ಅಂತೇಳಿ ನಾನು ಚಂದಾಗ ಇರ್ತೇನೆ ರೀ. ಈಗ ಅವ್ರನ್ನ ಹೆಂಗೆ ನೋಡ್ಕೋತಲ್ಲ, ಈಗಿನೂ ಹಂಗೆ ನೋಡ್ಕೋತೇನೆ ರೀ. ಒಂದೇ ಒಂದ್ಸರಿ ನನಗೆ ಅವಕಾಶ ಮಾಡಿಕೊಡ್ರಿ ರೀ. ನಿಮ್ಮ ಕೈ ಮುಗಿತೇನೆ ರೀ, ನನಗೆ ಅವಕಾಶ ಮಾಡಿಕೊಡ್ರಿ ರೀ. ನನ್ನನ್ನು ಮನೆಯಿಂದ ಹೊರಗೆ ಹಾಕ್ಬೇಡ್ರಿ, ಇಲ್ಲೇ ಇರ್ತೇನೆ ರೀ. ರೀ ಚಂದಾಗ ಇರ್ತೇನೆ ರೀ ಮುಂದೆ.
ಥೂ, ನಡಿಯ ಕಡೆ. ನೀ ನನ್ನ ಕಾಲಿಗೆ ಬೀಳೋ ಯೋಗ್ಯತೆ ಇಲ್ಲ, ಸರದ್ ಬಿಡ ಕಡೆ.
ಅಯ್ಯವ್ವ, ಅಪ್ಪ ಅಪ್ಪ, ನೀನು ಈ ರೀತಿ ಎಲ್ಲ ಮಾಡ್ಬಿಡಪ್ಪ, ನನಗಿದನ್ನ ನೋಡೋಕ್ಕಾಗವಲ್ದು. ಎಷ್ಟ ಮಾಡಿದ್ರು ನನ್ನ ಸಾಕಿದ ಅವ್ವ ಆಕಿ. ಚಿಕ್ಕ ಮಗ, ನೀನು ಈ ರೀತಿ ಎಲ್ಲ ಮಾಡಬೇಡಪ್ಪ. ತಪ್ಪು ಮಾಡಿದಾರ ಒಂದ್ಸರಿ ಕ್ಷಮಿಸ್ಬಿಡಪ್ಪ, ಇದೊಂದ್ಸರಿ ಕ್ಷಮಿಸ್ಬಿಡಪ್ಪ.
ನೋಡು ಮಗಳ, ಈಕಿ ನಾವು ಕ್ಷಮಿಸಿದ್ರ ಮತ್ತ ತಿನ್ನು ಅನ್ನಕ್ಕ ವಿಷ ಹಾಕಕ್ ಈಕಿ. ನೆನಪಿಟ್ಕೊ ನೀನು. ಈಕೆ ಅಡ್ಗೆ ಮಾಡ್ತಾಳ ಮೇಲೆ ಈಕಿ ತಿನ್ನು ಅನ್ನಕ್ಕ ವಿಷ ಹಾಕಕು ಈ ಹೇಸಂಗಿಲ್ಲಕಿ ಅಂತ ಹೆಂಗ ಸದಾಳಿಕಿ. ಈಕಿ ತಪ್ಪು ಮಾಡಿದ್ರಂತೆ ಕೆಸ ಅನ್ನೋದಾಗಿದ್ರ ಈಕಿ ಬಂದ ನಿನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬೇಕಾಗಿತ್ತ. ಆದ್ರೆ ಈಕಿ ಮತ್ತು ಬಂದ ನಿನಗ ದರಿದ್ರ, ನಿನಗ ಏನೇನೋ ಅನ್ನಕತ್ತಾಳ ಅಂದ್ರ ಈಕಿಗೆ ಇನ್ನೂ ಬುದ್ಧಿ ಬಂದಂಗಿಲ್ಲ ಮಗಳ, ಇನ್ನೂ ಬುದ್ಧಿ ಬಂದಂಗಿಲ್ಲ. ಈಕಿಗೆ ಬುದ್ಧಿ ಬರ್ಬೇಕಾರ ಇನ್ನೂ ಬಹಳ ದಿನ ಬೇಕು. ಹಾ.
ರೀ, ಇನ್ನು ಮುಂದೆ ಒಂದ ಒಂದ್ಸಲ ನನ್ನನ್ನು ಕ್ಷಮಿಸಿ ನೋಡ್ರಿ. ಇನ್ನು ಮುಂದೆ ನಾನು ಈ ತಪ್ಪನ್ನ ಮಾಡಂಗಿಲ್ರಿ ರೀ. ನಾನು ಒಂದು ಸಲ ಕ್ಷಮಿಸ್ರಿ. ಯಾಕ್ರಿ ನಿಮ್ಮ ಮನಸ್ಸು ಇಷ್ಟನ್ನ ಕಡ್ಲಾಗಿ ಮಾಡ್ಕೊಂಡ್ಬಿಟ್ಟಿರಿ? ಯಾಕಿಂತ ಪರಿ ಕಲ್ಲಾಗಿ ಮಾಡ್ಕೊಂಡ್ಬಿಟ್ಟಿರಿ?
ನಿನ್ನಂತೂ ಯಾವ್ದೋ ಕಾರಣಕ್ಕೂ ಕ್ಷಮಿಸೋದು ಮಾತ ಇಲ್ಲ, ಕ್ಷಮಿಸೋದು ಇಲ್ಲ. ನೀನು ಹಿಂಗ ಸಾಯ್ಬೇಕ. ನೀನು ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ಲೇಬೇಕು ನೀನು. ಹಾ, ನೀನು ನಿಮ್ಮ ಅಣ್ಣನ ಮನೆಯಾಗ ಸಾಯಿ, ಇಲ್ಲಿ ಮಾತ್ರ ನೀನು ಕಾಲು ಹಿಡ್ದಂಗ ನೋಡ. ಇನ್ನೊಂದು ಸರಿ ಏನಾದ್ರ ನನ್ನ ಮನೆಗೆ ನೀ ಬಂದಿ ಅಂತ ಗೊತ್ತಾದ್ರ ನಾನು ಮಾತ್ರ ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ. ಈ ಮನೆ ಬಿಟ್ಟು ನನ್ನ ಮಕ್ಕಳ ದೇಶಾಂತರ ಕರ್ಕೊಂಡು ಹೋಗ್ಬಿಡ್ತೇನೆ ನಾನು. ಈ ಮನೆಗೆ ನೀನು ಕಾಲು ಇಡೋಂಗಿಲ್ಲ. ನಿಮ್ಮ ಅಣ್ಣನ ಕರೆಸಿಲ್ಲಿ, ನಿಮ್ಮ ಅಣ್ಣನ ಜೊತೆ ನಾನು ಮಾತಾಡ್ತೇನೆ. ಏನು ಹೇಳಿ ಹೋದವನ? ಹಾ, ಏನು ಹೇಳಿ ಹೋದವನ? ಇವನ ಈ ಮನೆ ಕಳ್ಸಂಗಿಲ್ಲ ಅಂತ ಹೇಳಿ ಹೋಗಿ ಈ ಮನೆಗೆ ಕಳ್ಸಿದ ಮತ್ತ. ಹಾ, ನಾನು ಇಲ್ದಾಗ ಬಂದ ನನ್ನ ಮಗಳನ್ನ ಬೈತೀನಿ ನೀನು? ಹಾ.
ಅಯ್ಯೋ ರೀ, ನಾನು ಏನಂದ್ರಿ ಅನ್ನಿ, ನಿನ್ನ ಕಾಲ್ಗುಂಡಿಂದನ ನಾನು ಹೋಗಿ ತವ್ರ ಮನೆ ಕುಂದ್ರು ಹಂಗಾತಂತಾನೆ. ಅದೊಂದ ಮಾತಂದನ್ರಿ. ನಾನು ಏನಂದಿನ್ರಿ? ನೀವು ಯಾಕ್ರಿ ಇಂಥ ಪರಿ ಎಲ್ಲ ಮಾಡಕತ್ರಿ? ನಾನು ಏನಂತೀನಿ ಹೇಳ್ರಿ.
ನೀ ಅಂದಿದ್ದು ಮಾಡಿದ್ದು ನಾ ಎಲ್ಲ ಕೇಳಿಸ್ಕೊಂಡನ. ನೀ ಏನು ಹೇಳಕ್ ಹೋಗ್ಬೇಡ ನನಗ. ನನಗೆಲ್ಲ ಗೊತ್ತೈತಿ, ನೀ ಹೆಂಗದಿ ಅನ್ನೋದೆಲ್ಲ ನನಗೆ ಗೊತ್ತೈತಿ. ಬಾಯ ಮುಚ್ಕೊಂಡಿರು ಅಷ್ಟ.